ಕಷ್ಟಗಳ ಕಾರ್ಮೋಡ ಕವಿದು ಬದುಕಿಗೆ ಕತ್ತಲು ಆವರಿಸಿದಾಗ.
ತಾಳಿ ತೆಗೆದು ನನ್ನ ಕೈ ಕೊಟ್ಟು ತಿರುಗ್ ನೋಡದೆ ಹೋಗ್ತಾ ಇರು.
ಅಲ್ಲಿ ದೂರನ್ನು ದಾಖಲಿಸಿ ಬಂದಿದ್ದೇವೆ. ಕಾನೂನು ಮುಖಾಂತರ ಹೋರಾಟವನ್ನು ಮಾಡಲು ಬಂದಿದ್ದಾರೆ. ಅದಕ್ಕೆ ನಮಗೆ ಹಿರಿಯರಾಗಿ ನಮಗೆ ಸಂಪೂರ್ಣ ಬೆಂಬಲವನ್ನು ನೀಡಿ ನಲಿಕ ಪರವ ಪಂಬದ ಎಲ್ಲ ಸಮಾಜ ನಮ್ಮೊಟ್ಟಿಗಿದೆ. ಅದರಲ್ಲಿ ಈಗ ನಲಿಕ ಸಮಾಜದ ನಮ್ಮ ಹಿರಿಯ ಅವರಾದ ವೀರಪ್ಪ ನಲಿಕೆ ಅವರು ನಮ್ಮೊಟ್ಟಿಗಿದ್ದಾರೆ.
ಯಾವ ಧಾರಾವಾಹಿಯಲ್ಲಿ ಈ ಥರ ಆಗ್ತಾ ಇದೆ ಮತ್ತು ಏನು ಅವರಿಗೆ
ಕನ್ನಡ ಕಾವೇರಿ ಅಂತ ಧಾರಾವಾಹಿಯಲ್ಲಿ ಪ್ರಶಂಸಿಕೆಯಿಂದ ದೈವದ ಒಂದು ವೇಷಭೂಷಣ ತೊಟ್ಟು ಅದರಲ್ಲಿ ನರ್ತನ ಮಾಡಿದ್ದಾರೆ, ದೈವ ನರ್ತನವನ್ನು ಮಾಡಿದ್ದಾರೆ. ಅದು ನಮ್ಮ ತುಳುನಾಡಿನ ಕೊಡಿಯಡಿಯಲ್ಲಿ ಹೇಗೆ ಆಗ್ತಾ ಉಂಟು ಅದನ್ನು ಈಗ ಧಾರಾವಾಹಿಯಲ್ಲಿ ತೋರಿಸ್ತಾ ಇದ್ದಾರೆ.
ದೈವದ ಎಲ್ಲ ಆಭರಣಗಳನ್ನು
ಹಾಂ, ದೈವದ ಕೊಡಿಯಡಿಯಲ್ಲಿ ಯಾವುದೆಲ್ಲ ಆಭರಣವನ್ನು ತೊಟ್ಟು ದೈವ ನರ್ತನ ಈಗ ಇವರು ಮಾಡ್ತಾ ಇದ್ದ ಸೇವೆಯನ್ನು ಈಗ ಅವರು ಪ್ರಶಂಸಿಕೆ ಅವರು ಮಾಡಿ ತೋರಿಸಿದ್ದಾರೆ. ಅದೀಗ ದೈವಾರಾಧನೆ ಎಂಬುದು ನಲಿಕೆ ಪಂಬದ ಪರವ ಜನಾಂಗದ ಒಂದು ಮೂಲ ಕಸುಬು. ಅದನ್ನೀಗ ಇನ್ನೊಬ್ಬರು ಮಾಡಿದ ಇವರ ಮೂಲ ಕಸುಬಿಗೆ ಕೂಡ ಧಕ್ಕೆ ಉಂಟು ಮಾಡಿದ್ದಾರೆ ಅಂತ ನಮ್ಮದೊಂದು ದೂರು. ಹಾಂ ಹಾಂ
ಅದು ಬೊಕ್ಕ ಒಂದು ಆಪುಂಡು ನಮಕ್
ಕಾಂತಾರ 2 ಸಿನಿಮಾ ಬರ್ತದೆ,
ಹಾಂ ಹಾಂ
ಜಾತಿ ನಿಂದನೆ ತುಂಬ.
ಅದರಲ್ಲೂ ಕೂಡ ಇಂಥದ್ದು ಸನ್ನಿವೇಶಗಳು ಇರ್ಬೋದು ಅಂತ ಹೇಳುವಂತಹ ಮಾತುಗಳು.
ಹಾಂ ಹಾಂ ಇದ್ದರೆ ಅದನ್ನು ಸಹ ನಾವೀಗ ಕಾನೂನು ಮುಖಾಂತರ ಹೋರಾಡ್ತಿದ್ದೇವೆ. ಅದನ್ನು ಸಹ ತಡೆಗಟ್ಟುವ ಉದ್ದೇಶವನ್ನು ಹೊಂದಿದ್ದೇವೆ ನಾವು.
ಈಗ ಪಾಂಡೇಶ್ವರ ಸ್ಟೇಷನ್ಗೆ ಏನಂತ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ?
ಅದೇ ಈಗ ಈ ಧಾರಾವಾಹಿಯಲ್ಲಿ ಇವರು ನಟಿಸಿದ ಅವರ ಒಂದು ಆ ಧಾರಾವಾಹಿಯನ್ನು ಒಂದು ನಾವು ನಿಲ್ಲಿಸುವ ಉದ್ದೇಶದಿಂದ ನಿಲ್ಲಿಸುವ ಧಾರಾವಾಹಿ ಬಂದರೆ ನಮ್ಮ ಅಭ್ಯಂತರ ಅಲ್ಲ. ಅದರಲ್ಲಿ ಈಗ ದೈವಾರಾಧನೆ, ದೈವ ಕೊಡಿಯಡಿಯಲ್ಲಿ ದೈವದ ವೇಷ ನರ್ತನವನ್ನು ನಾವು ಸನ್ನಿವೇಶವನ್ನು ಬರಬಾರ್ದಂತ ನಾವೀಗ ಕಾನೂನು ಹೋರಾಟ ಮಾಡ್ತಿದ್ದೇವೆ.
ಈ ಸನ್ನಿವೇಶಗಳು
ಈಗ ಇಷ್ಟು ಶಿವದೂತ ಗುಳಿಗೆ ಬಂತು, ಮಂತ್ರದೇವತೆ ಅಂಥದ್ದೆಲ್ಲ ತುಂಬಾ ಯಕ್ಷಗಾನ ಎಲ್ಲ ಬರ್ತದೆ.
ಹಾಂ ಹಾಂ
ಕ್ಷೇತ್ರ ಮಧ್ಯದಲ್ಲಿ ಎಲ್ಲ ಕ್ಷೇತ್ರ ಮಧ್ಯದಲ್ಲಿ ದೈವಗಳು ಬರ್ತದೆ. ಆವಾಗ ನಿಮ್ಗೆ ಏನು ಅಭ್ಯಂತರ ಇಲ್ಲ?
ಇಲ್ಲ, ಎಲ್ಲದಕ್ಕೂ ಹೋರಾಟ ಮಾಡ್ತಾ ಇದ್ದೇವೆ. ಅದೀಗ ನಾವು ಲಾಸ್ಟಿಗೆ ನಾವೀಗ ಹಾಂ
ಅಲ್ಲ, ಅದು 2000 3000 ಪ್ರದರ್ಶನ ಕಂಡಿದ್ದು, ಅಷ್ಟರವರೆಗೆ ಅಭ್ಯಂತರವಿರಲಿಲ್ಲ ನಿಮ್ಗೆ.
2000 ಇಲ್ಲ, ಇದು ಶಿವದೂತ ಗುಳಿಗೆ ನಾಟಕ 1,500.
ಆವಾಗ ಮಂತ್ರದೇವತೆ
ಹಾಂ, ಅದನ್ನೇ
ಅಲ್ಲ, 600ರವರೆಗೆ.
ಯಕ್ಷಗಾನ ಎಷ್ಟು ಪ್ರದರ್ಶನ ಆಯ್ತು?
ಹಾಂ 600ರವರೆಗೆ. ಅದನ್ನೇ ಈಗ ನಾವೀಗ ಮುಂದಿನ ದಿನಗಳಲ್ಲಿ ಅದನ್ನು ಸಹ ಕಾನೂನು ರೀತಿಯಲ್ಲಿ
ಅಲ್ಲ, ಇದು ಈಗಲ್ಲ, ಯಕ್ಷಗಾನದಲ್ಲಿ ಯಾವುದೋ ಕಾಲದಿಂದ ಬರ್ತಾ ಇದೆ.
ಯಕ್ಷಗಾನದಲ್ಲಿ ಬರಲಿ ಅದನ್ನು ಕಾನೂನು ಹಾಂ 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 ಯಕ್ಷಗಾನದಲ್ಲಿ ಸಹ ಒಂದು ಸಂಪ್ರದಾಯ ಮೊದಲಿನಿಂದಲೇ ಇತ್ತು.
ಅಲ್ಲ, ನೀವು ಕೇಳಿದ್ದಂಥದ್ದು ಕೊಡಿಯಾಡಿಯಲ್ಲಿ ಇರುವಂತ ದೈವ ಬೇರೆ ಕಡೆ ಬರಬಾರ್ದು ಅಂತ ಹೇಳಿ.
ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ.
ಆದರೆ ಯಕ್ಷಗಾನದಲ್ಲಿ ದೈವದ ಆಭರಣಗಳು ಇರುವುದಿಲ್ಲ,
ಯಕ್ಷಗಾನದಲ್ಲಿ ಯಕ್ಷಗಾನದಲ್ಲಿ ಸಹ ದೈವದ ಯಕ್ಷಗಾನದಲ್ಲಿ ಬೇರೆ ಇರುವುದು
ಯಕ್ಷಗಾನದಲ್ಲಿ ಉಡುಪು ಅಂತ ಇದೆ,
ಖಡ್ಗ, ಮಣಿ ಅದೆಲ್ಲ ಇರುವುದಿಲ್ಲ.
ಉಡುಪನ ಅದು ಯಕ್ಷಗಾನದಲ್ಲಿ ಅದು ಸಹ ಮುಂದಿನಿಂದಲೂ ಬರ್ತಾ ಉಂಟು.
ಅದಕ್ಕೆ ಉಡುಪು ನೇಮಕ್ಕೆ ದೈವಕ್ಕೆ ಬೇರೆನೆ.
ಈಗ ಉದಾಹರಣೆಗೆ
ಕೊಡಿಯಾಡಿಯಲ್ಲಿ ಇರುವ ದೈವ ಬರಬಾರ್ದು ಅಂತ ಹೇಳಿದ್ರೆ ಯಕ್ಷಗಾನದಲ್ಲೂ ಬರಬಾರ್ದಾ?
ಅಲ್ಲಲ್ಲ, ಯಕ್ಷಗಾನದಲ್ಲಿ ದೈವದೊಂದು ದೇವರ ಹಾಂ ಈಗ ನಮ್ಮದು ಭಗವತಿ ಇದು ಉಂಟು, ಅಲ್ಲಿ ಇದು ವೇಷಭೂಷಣ, ಅದರಲ್ಲಿ ಗುಳಿಗನ ಪಾತ್ರ ಉಂಟು, ಅದು ಬರಲೇಬೇಕು.
ಯಕ್ಷಗಾನದಲ್ಲಿ ಪುರಾತನದಿಂದ ಬಂದಿದೆ.
ಇಲ್ಲ ಆ ಯಕ್ಷಗಾನಕ್ಕೆ ಒಂದು
ಕಾಂತಾರದಿಂದ ಪ್ರಚೋದನೆಗೊಂಡು ಧಾರಾವಾಹಿಯನ್ನು ಮಾಡಿದ್ದಾರೆ.
ಧಾರಾವಾಹಿಯಲ್ಲಿ ಬಂದಿದೆ. ಹಾಗೂ ಹೊರ ಜಿಲ್ಲೆಗಳಲ್ಲಿ ಕೂಡ ಇದು ಒಂಥರ ಉದ್ಯೋಗದ ಥರ ನೋಡ್ತಾ ಇದ್ದಾರೆ. ಈಗ ಬಿಸ್ನೆಸ್ ಥರ ಆಗಿದೆ. ಬಿಸ್ನೆಸ್ ಥರ ನೋಡ್ತಾ ಇದ್ದಾರೆ. ಯಾವುದು ಅಂದರೆ ಅವರಿಗೆ ಇನ್ಕಮ್ ಆಗ್ತಾ ಉಂಟಲ್ಲ ಅಂತೇಳಿ ದೈವದೇವರನ್ನು ನಂಬ್ತಾ ಇದ್ದಾರೆ. ಉದಾಹರಣೆಗೆ ಈಗ ಕೊರಗಜ್ಜನದು ಈಗ ವಿಪರೀತವಾಗುವುದು ನಮ್ಮ ದೈವಾರಾಧನೆಯ ಒಂದು ನಂಬಿಕೆ ಅಂತ ಕೊರಗಜ್ಜ ಅಂತ. ಕೊರಗಜ್ಜನ ಮೂಲ ನಂಬಿಕೆಯ ಬಗ್ಗೆ ತಿಳುವಳಿಕೆ ಇಲ್ಲದವರು ಕೂಡ ಇದನ್ನು ಎಂತ ಬಿಸ್ನೆಸ್ ಅಂತ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಯಾವುದೇ ಒಂದು ಇಲ್ಲಿಯ ಕ್ಷೇತ್ರ ಕೂಡ ಆಗ್ಬೋದು. ಅದು ಹೇಗೆ ಅಂದರೆ ಮೂಲ ನಂಬಿಕೆ ಅಂದರೆ ಕೊರಗಜ್ಜನಿಗೆ ಯಾವುದು ಕೂಡ ಪ್ರಸಾದ ಕುಂಕುಮ ಯಾವುದೇ ಇಲ್ಲ. ಈಗ ಹೇಗೆ ಮಾಡ್ತಾ ಇದ್ದಾರೆ ಅಂದರೆ ಕೊರಗಜ್ಜನಿಗೆ ತೀರ್ಥ ಸಹ ಕೊಟ್ಟು ಅದಕ್ಕೆ ಪ್ರಸಾದ ಕೊಡುವ ಒಂದು ವಿಧಾನವನ್ನು ನಡೀತಾ ಇದೆ. ಯಾಕಂದರೆ ಇಲ್ಲಿಯೇ ನಮ್ಮ ಪರಿಸರದಲ್ಲಿ ನೋಡಲಿಕ್ಕೆ ಉಂಟು. ನಿಜವಾಗಿ ನಮ್ಮ ಹಿರಿಯವರ ಹತ್ರ ಯಾರ ಹತ್ರ ಕೇಳಿ ತಿಳಿಯಬಹುದು. ಯಾಕಂದರೆ ಕೊರಗಜ್ಜನಿಗೆ ಒಂದು ತೀರ್ಥ ಕೊಡುವ ಕ್ರಮ ಉಂಟಾ ಅಂತ ಯಾವುದು ಕೂಡ ಇಲ್ಲ. ಕೊರಗಜ್ಜನಿಗೆ ಈಗ ಎಂಥ ಬಿಸ್ನೆಸ್ ಮಾಡಿದೆ, ಒಂದು ದೊಡ್ಡ ಹರಿವನ್ನು ಇಟ್ಟು ಅದರಲ್ಲಿ ಬರ್ತಾ ಉಂಟಂತ. ಕೊರಗಜ್ಜನಿಗೆ ತೀರ್ಥ ಕೊಡುವ ಕ್ರಮವೇ ಇಲ್ಲ. ಕೊರಗಜ್ಜನಿಗಾಗಲಿ ದೈವ ದೇವರಿಗಲಿ ದೈವರಿಗೆ ತೀರ್ಥ ಕೊಡುವ ಕ್ರಮ ಇಲ್ಲ ಯಾವುದು ಭಕ್ತರಿಗೆ ಕೂಡ. ಈಗ ಅದನ್ನೆಂತ ಬಿಸ್ನೆಸ್ ಅಂದರೆ ಹಣ ಬೀಳ್ಬೇಕಂತ ಹೇಳಿ ಈಗ ತೀರ್ಥ ಕೊಟ್ಟು ಪ್ರಸಾದ ಕೊಡಲಿಕ್ಕೆ ಇದು ಮಾಡಿದ್ದಾರೆ. ದೇವರಿಗೆ ಮಾತ್ರ ತೀರ್ಥ ಕೊಡುವ ಕ್ರಮ ಇರುತ್ತೆ ಈಗ ತುಳುನಾಡಿನಲ್ಲಿ. ಈಗ ಎಂತ ಮಾಡಿದ್ದಾರೆ ಅಂದ್ರೆ ಬಿಸ್ನೆಸ್ ಹಣ ಬರಬೇಕಂತ ಉದ್ದೇಶದಿಂದ ತೀರ್ಥ ಕೊಟ್ಟು ಪ್ರಸಾದ ಕೊಡುವ ಕ್ರಮವನ್ನು ಮಾಡಿದ್ದಾರೆ ನಮ್ಮ ಈ ತುಳುನಾಡಿನಲ್ಲಿ.
ಇದನ್ನು ನಿಲ್ಲಿಸಬೇಕಂತ ಈಗ ಸ್ಟೇಷನ್.
ಇದನ್ನು ಒಂದು ಕಠಿಣ ಕ್ರಮ ನಮ್ಮ ಹೋರಾಟ ಈಗ ಮುಂದಿನ ದಿನ ನಮ್ಮ ನಲಿಕೆ ಸಮಾಜ, ಪಂಬದ ಸಮಾಜ ಎಲ್ಲ ಒಗ್ಗೂಡಿ ಒಂದು ಕಠಿಣ ಹೋರಾಟವನ್ನು ಮಾಡಲಿದ್ದೇವೆ.
ಕೈ ಹಿಡಿದು ನಡೆಸೋ ಕಾಣದ ಆ ಶಕ್ತಿಗೆ ಹೆಸರೇ ದೈವ.
ನನದುಂಬುಗೆನ್ನ ಬದುಕುದಾದ ಎನ್ನ ತಾದಿದಾದ ಅಂದು ಗೋಚರದಂತೆ.
ದಿಕ್ಕು ತಪ್ಪಿರುವ ಕಾವೇರಿ ಅಗಸ್ತ್ಯ ಬದುಕಿಗೆ ದಾರಿ ತೋರಲು ದೈವದ ಆಗಮನ. ಕಾವೇರಿ ಕನ್ನಡ ಮೀಡಿಯಂ ದೈವಾರಾಧನೆಯ ಮಹಾವಾರ ಇಂದು ರಾತ್ರಿ 10:30ಕ್ಕೆ.
ಕಲಿಯುಗದ ಕಾಲಿ ಮಂತ್ರದೇವತೆ ಅವರಿಗೊಂದು ಫೋನ್ ಮಾಡಿದ್ದೇವೆ ನಾವು, ಈ ಥರ ವೇಷ ಹಾಕಬಾರ್ದು, ಅದು ಮಂತ್ರದೇವತೆ ಮೇಲಿಂದ ಕೆಳಗೆ ಹಾರ್ಕೊಂಡು ಅದು ಅಪಹಾಸ್ಯ, ನಮಗೆ ತುಂಬ ಅಪಹಾಸ್ಯ ಅದು. ಒಂದು ಕಡೆಯಿಂದ ಜಾತಿ ನಿಂದಾನೆ, ಇಲ್ಲಿ ಕಾಂತಾರ ಸಿನಿಮಾ ಆಗಿರ್ಬೋದು, ಶಿವದೂತ ಗುಳಿಗೆ ನಾಟಕ ಇರ್ಬೋದು, ಮತ್ತು ಪ್ರಶಂಸಿಕೆ ಮಾಡಿದಂಥ ಸೀರಿಯಲ್ಗಳು, ಅದು ಎಲ್ಲ ಒಂದು ಕಡೆಯಿಂದ ನೋಡಿದರೆ ಜಾತಿ ನಿಂದಾನೆ. ಅದಕ್ಕೆ ಆಯಾ ಜಾತಿ ಅಂತ ಕಟ್ಟುಪಾಡಿದೆ. ಒಂದು ದೈವದ ಕಲದಲ್ಲಿ ನೇಮ ಆಗುವಾಗ ಆಯಾಯ ಸಮುದಾಯ ಬೇಕು. ಜೀಟಿಗೇಡಿ ಬೇಕಾದರೆ ಆಯಾಯ ಸಮುದಾಯ ಇರಬೇಕು, ಮಧ್ಯಸ್ಥರು ಇರಬೇಕು, ಆಯಾಯ ಸಮುದಾಯ 16 ಸಮುದಾಯ ಸೇರಬೇಕು ಒಂದು ನೇಮಾಸ್ತವಾಗ. ಇವಾಗ ಏನಾಗಿದೆ ಅಂದರೆ ಹಣದ ಮುಖಾಂತರ ಹಣದಾಸೆಗೆ ದೈವವನ್ನು ಮಾಡಿ ಮತ್ತು ಅವರೇ ಪ್ರಚಾರ ಕೊಡ್ತಾರೆ, ನಾವು ಒಳ್ಳೆ ಸಂದೇಶ ಕೊಡೋದಂತ. ಹಾಗಾದರೆ ಕಾಂತಾರ ಸಿನಿಮಾದ ರೀಲ್ಸ್ಗಳನ್ನು ಮಾಡ್ತಾ ಇದ್ದಾರೆ, ಅವರು ಅದನ್ನು ಮಾಡುವುದಿಲ್ಲ ಅಂತ ಜವಾಬ್ದಾರಿ ಇಟ್ಟು ರಿಷಬ್ ಶೆಟ್ಟಿ ಅವರು ನಿಲ್ಲಿಸಬೇಕು, ಅದು ಅವರ ಜವಾಬ್ದಾರಿ. ಇವಾಗ ಶಿವದೂತೆ ಗುಳಿಗ ನಾಟಕ ಆಗ್ತಾ ಇದೆ, ಅದಕ್ಕೆ LED ಎಲ್ಲ ಲೈಟ್ ಹಾಕ್ಕೊಂಡು, ಮೈ ತುಂಬ ಲೈಟ್ ಹಾಕ್ಕೊಂಡು, ಆ ಗುಳಿಗ ಬರುವಾಗ ಚಪ್ಪಲೆ ವಿಸಿಲೆಲ್ಲ ಹಾಕ್ಕೊಂಡು, ಅದು ಎಂಥ ಸಂಭ್ರಮ? ಅದು ನಮ್ಮ ತುಳುನಾಡಿನ ಆರಾಧನೆಯಲ್ಲಿ ಇಲ್ಲ. ಅದನ್ನು ಎಷ್ಟರ ಮಾಡಿಕೊಂಡು ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ನಾವು ದೈವಾರಾಧನೆಯ ಬಗ್ಗೆ ಒಂದು ಹೆಮ್ಮೆ ತಂದಿದ್ದೇವೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದು ತಪ್ಪು ಮಾಡ್ತಿರುವಂಥ ಸಂದೇಶ ಇದು. ಯಾಕಂದರೆ ಹೇಳ್ತಿರುವುದಂದರೆ ಇವಾಗ ಒಬ್ಬರು ಅಲ್ಲ, ಒಂದು ನಾಟಕ ಬಂದ ಮೇಲೆ ಮೇಲ್ಕಡೆಯಿಂದ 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 ಬರ್ತಾನೇ ಇದೆ. ಎಲ್ರಿಗೂ ಫೋನ್ ಮಾಡಿ ಒಂದು ಸೈಡ್ ನಾವು ಹೇಳ್ತಾ ಇದ್ದೇವೆ, ಆದರೆ ಅವರು ಕಾನೂನನ್ನು ಮೀರಿ ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಾನೂನು ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತು ಇಲ್ಲ ಮಾಡ್ತಾ ಇಲ್ಲ ಅಂದರೆ ನಮ್ಮದು ಮುಂದಿನ ಕ್ರಮ ಹೇಗಂತ ಅದು ನಮಗೆ ಬಿಟ್ಟಿದ್ದು. ತುಳುನಾಡಿನ ದೈವಾರಾಧನೆಯಲ್ಲಿ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಒಂದು ನಾಟಕ ಅಂದರೆ ಯಾವ ರೀತಿ ಒಳ್ಳೆಯ ಸಂದೇಶ ಅದು ನಾಟಕದಲ್ಲಿ ತರ್ಬೋದು, ದೈವವನ್ನು ಮೆನ್ಷನ್ ಮಾಡ್ಬೋದು. ಅದು ನಮ್ಮ ತುಳುನಾಡಿನಲ್ಲಿ ಸಿರಿ ಅನಿ ಅಂತ ಇದೆ, ಅದನ್ನು ಹಾಕಲಿಕ್ಕಿಲ್ಲ. ಗಗ್ಗರ ಅದಕ್ಕೆ ಅಂತ ಅದನ್ನು ನಾಟಕದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಇಲ್ಲ. ಬೇರೆ ಯಾವ ರೀತಿಯಲ್ಲಾದರೂ ಯಕ್ಷಗಾನಕ್ಕಂತ ಒಂದು ಬಟ್ಟೆಗಳಿವೆ, ಅದನ್ನು ಹಾಕ್ಕೊಂಡು ಮಾಡ್ಬೋದು. ಅದನ್ನು ಬಿಟ್ಟು ನಮಗೆ ಹಣ ಆಗುತ್ತೆ ಕಾಸಾಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ರಿಷಬ್ ಶೆಟ್ಟಿ ಅವರು 400 ಕೋಟಿ ಮಾಡ್ಕೊಂಡು ಹೋಗಿದ್ರು. ರೀಲ್ಸಲ್ಲಿ ಟಿಕ್ಟಾಕಲ್ಲಿ ಪಂಜುರ್ಲೆಲ್ಲ ರಿಟರ್ನ್ ಪಲ್ಟೆ ಹಾಕ್ತಾರೆ ಸ್ಟೇಜಲ್ಲಿ, ನೀವು ನೋಡಿರ್ಬೋದು.
ಇದು ಡ್ಯಾನ್ಸ್ ಕರ್ನಾಟಕದಲ್ಲಿ ಪಂಜುರ್ಲಿ ವೇಷ ಹಾಕ್ಕೊಂಡು ಕುಣಿತ ಮಾಡೋದು, ಮತ್ತು ಹೆಣ್ಮಕ್ಳು ಶುರು ಮಾಡಿದ್ದಾರೆ. ನಮ್ಮ ಕಟ್ಟಲ್ಲಿ ಹೆಣ್ಮಕ್ಳಿಗೆ ಒಂದು 7 ದಿನ ಅದು ಮೈಲಿಗೆ ಆಗುವಂಥದ್ದಿದೆ ಹೆಣ್ಮಕ್ಳಿಗೆ, ಅವರು ಪಂಜುರ್ಲಿ ವೇಷ ಹಾಕುವಂಥದ್ದು ನಾವು ನೋಡಿದ್ದೇವೆ. ಇದರ ಬಗ್ಗೆ ಯಾಕೆ ಕ್ರಮ ಮಾಡ್ತಿಲ್ಲ ರಿಷಬ್ ಶೆಟ್ಟಿ ಅವರು? ಸಿನಿಮಾ ಮಾಡಲಿ, ಅವರನ್ನು ಹಾಕ್ತಾರೆ, ಅವರು ಮಾಡಿ, ಆದರೆ ತುಳುನಾಡಿಗೆ ನೋವಾಗುವಂಥ ಅದು ಕೂಡ ಅಲ್ಲದ್ರೆ ಅವರಿಗೆ ತುಳುನಾಡಿನ ದೈವಾರಾಧನೆ ಬಗ್ಗೆ ಸ್ವಲ್ಪವೂ ಗೊತ್ತಿರಲಿಕ್ಕಿಲ್ಲ. ರಿಷಬ್ ಶೆಟ್ಟಿ ಅವರಿಗೆ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಅವರು ಕುಂದಾಪುರದ ಮೂಲತದವರು, ಆದರೆ ಗೊತ್ತಿದ್ದವರು ತಪ್ಪು ಮಾಡ್ತಾಯಿದ್ದಾರೆ. ಇವಾಗ ಪ್ರಶಾಂತ್ ಶೇಖಿ ಅವರು ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ, ನಮ್ಮ ಕಾವೇರಿ ಕನ್ನಡ ಮೀಡಿಯಮ್ ಅಂತ. ಅದರಲ್ಲಿ ದೈವ ನರ್ತನೆ ಮಾಡುವುದು, ಅಲ್ಲಿ ಬಂದು ಆಡಂಬರ ಮಾಡುವುದು, ಕುಣಿತ ಕುಣಿಯುವುದು
ಈಗ ಅವರು ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸ್ಬೇಕಂತ ನೀವು
ನಿಲ್ಲಿಸಬೇಕು. ಅದು ಬರಲೇಬಾರ್ದು. ಸ್ಕ್ರೀನಲ್ಲಿ ಧಾರಾವಾಹಿಯಲ್ಲಿ ಬಂದರೆ ನಮ್ಮ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ. ಮತ್ತು ಅವರು ತಲೆ ಎತ್ತಲಿಕ್ಕೂ ಕೂಡ ಇಲ್ಲ, ಸಮಾಜದ ತಲೆ ಎತ್ತಿ ನೋಡಲಿಕ್ಕೂ ಕೂಡ ಇಲ್ಲ. ಯಾಕಂದರೆ ಅವರಿಗೆ ನಾವೇನು ಕೊಲೆ ಬೆದರಿಕೆ ಕೊಡ್ತಿಲ್ಲ, ಅವರು ತುಳುನಾಡಿನವರ ಮಣ್ಣಿನಲ್ಲಿ ಹುಟ್ಟಿದವರು, ಆ ರೀತಿ ಮಾಡುವುದು ತಪ್ಪು. ಇದು ಸ್ಪಷ್ಟ ಅವರು ತಿಳಿಯಬೇಕು. ತುಳುನಾಡಿನ ಮಣ್ಣಲ್ಲಿ ಹುಟ್ಟಿದವರು ಅವರು ಆ ರೀತಿ ಮಾಡಿದರೆ, ಇಲ್ಲಿ ಬೆಂಗಳೂರು ಆ ಕಡೆ ಹೋದರೆ ಅವರಿಗೆ ಪಂಜುರ್ಲಿ ಅಂತ ಯಾರಂತ ಗೊತ್ತಿಲ್ಲ, ಗುಳಿಗ ಯಾರಂತ ಗೊತ್ತಿಲ್ಲ. ಅದರ ರೀಲ್ಸ್ ಮಾಡಿ ಕುಣಿದು ಅಮಲಿಸಿದರೆ ಒಬ್ಬ ಸ್ಟೇಟ್ಮೆಂಟ್ ಕೊಡ್ತಾನೆ, ಕೊರಗಜ್ಜನನ್ನು ಅರಿಯಜ್ಜ ಅಂತ ಹೇಳ್ತಾನೆ, ಇದು ಮಂಗಳೂರಿನ ಅರಿಯಜ್ಜ ಅಂತ. ಅರಿಯಜ್ಜ ಯಾರು? ಅದನ್ನು ಯಾರು ಸೃಷ್ಟಿ ಮಾಡಿದ್ದು? ಇಂಥ ಒಂದು ಸುಳ್ಳು ಸಂದೇಶಗಳಿಂದ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಹಣದ ಆಸೆಗೆ ನಮ್ಮ ತುಳುನಾಡನ್ನು ಬಲಿ ಮಾಡಬಾರ್ದಂತ ನಮ್ಮ ಒಂದು ಇಷ್ಟು ಜನರು ಇದರ ಹಿಂದೆ ಕೂಡ ನಮ್ಮ ಸಂಘಟನೆಯಲ್ಲಿ ಒಂದು 500-600 ಜನ ಸಂಘಟನೆ ಮುಖಾಂತರ ಕಾರ್ಯಕರ್ತರಿದ್ದಾರೆ. ಇವತ್ತಿನ ದಿನ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಸೊ ಮುಂದಿನ ದಿನ ಉಗ್ರ ಹೋರಾಟಕ್ಕೆ ಖಂಡಿತವಾಗಿ ಅವರು ಬರ್ತಾರೆ. ಇದು ಸಿನಿಮಾ ಆಗಲಿ ನಾಟಕ ಆಗಲಿ ಮುಂದೆ ಈ ರೀತಿ ಹೋದ್ರೇನು ಖಂಡಿತ ನಮ್ಮ ಹೋರಾಟ ಇದ್ದೇ ಇರುತ್ತೆ. ನಮ್ಮ ಹೆಸರು ಶ್ರೀಧರ್ ಮುಲ್ಕಿ ಅಂತ.
ಅವರ.